ಕೊರಿಯರ್ ಸರ್ವರೇ ಫೋನ್ ಮಾಡಿದ್ರೆ ಸಾಕು, ಮನೆಗೆ ಬಂದು ನಿಮ್ದು ತಗೊಂಡೋಗಿ ನನಗೆ ಮುಟ್ಟಿಸ್ತಾರೆ. ಅದಕ್ಕೊಂದು ಅಮೌಂಟ್ ಚಾರ್ಜ್ ಮಾಡ್ತಾರೆ. ಸೊ ಕೊರಿಯರ್ ಸರ್ವಿಸ್ ಅಂದ್ರೆ ಏನು? ಗ್ರಾಹಕರ ಸಮಸ್ಯೆಗೆ ಪರಿಹಾರ ಕೊಟ್ಟರು. ಹೌದಾ ಸರ್? ಸೊ ನೀನ್ ಯಾವ ಸಮಸ್ಯೆಗೆ ಪರಿಹಾರ ಕೊಡ್ತೀಯ ಅನ್ನೋದು ಹುಡ್ಕೋದೇ ಬಿಸ್ನೆಸ್. ಎಷ್ಟು ಸಮಸ್ಯೆಗಳಿದಾವೆ ಸರ್ ಜಗತ್ತಿನಲ್ಲಿ. ಬಿಸ್ನೆಸ್ ಅಲ್ಲಿ ಬರ್ಬೇಕಂದ್ರೆ ನಿಜವಾಗ್ಲೂ ನಮ್ಗೆ ಅದರಲ್ಲಿ ಏನು ಆಸಕ್ತಿ ಇದೆ ಹುಡುಕ್ಬೇಕು. ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ. ಬಿಸ್ನೆಸ್ ಮಾಡೋದೇನು ತಪ್ಪಿಲ್ಲ ಸರ್. ಇವತ್ತಿನ ಜಗತ್ತಿನಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡ್ಬೋದು. ಜೀರೋದಿಂದ 100 ಕೋಟಿ ಕಂಪ್ನಿ ಮಾಡ್ಬೋದು. ಮಾಡ್ಬೋದು ಅಂದ್ರೆ ಮಾಡ್ಬೋದು. ಅದಕ್ಕೆ ದುಡ್ಡೇ ಬೇಕಂತೇನಿಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ನಿನ್ನೆ ಮಾತಾಡಿದ್ವಿ ವಿಸ್ತಾರ ಜಿಂದಗಿಯಿಂದ ಹಿಡ್ಕೊಂಡು ಹೇಗೆ ಅಲ್ಲಿ ಇಂಪ್ರೂವ್ ಆಯಿತು, ಏನೇನು ಅನುಭವಗಳಾಯಿತು ಅಂತ. ಮುಂದುವರೆದ ಪ್ರಶ್ನೆ.
ಹಾಂ ಸರ್.
ಈಗ ನನಗೆ ಸುಮಾರು ಪ್ರಶ್ನೆಗಳು ಕೇಳಿದ್ದಿದೆ, ನಾನು ನೋಡಿದ್ದಿದೆ. ನಾವು ದುಡ್ಡು ತೊಗೊಂಬಂದ್ಬಿಡ್ತೀವಿ, ಎಲ್ಲೋ ಹಾಕ್ಬಿಡ್ತೀವಿ, ಬಿಸ್ನೆಸ್ ಶುರು ಮಾಡಿಬಿಡ್ತೀವಿ, ಮುಂದೆ ಮಾರ್ಕೆಟಿಂಗ್ ಮಾಡೋದು ಹೇಗೆ ಅಂತ ಗೊತ್ತಿರೋದಿಲ್ಲ. ಅದನ್ನು ಹೇಗೆ ಸರ್ ನಿಭಾಯಿಸೋದು?
ಸರ್, ಒಂದು ಭಾಳ ಜನ ಏನಾಗುತ್ತೆ, ಲೈಕ್ ದುಡ್ಡು ಸಿಗ್ತಾ ಇದೆ ಅಂತ ಬಿಸ್ನೆಸ್ ಮಾಡ್ತಾರೆ. ಇಲ್ಲ ಯಾರೋ ಒಬ್ರು ವ್ಯಕ್ತಿ ಹೇಳಿದ್ದಾರೆ ಈ ಬಿಸ್ನೆಸ್ ಮಾಡು ಚಲೋ ಐತಿ ಅಂತ ಹೇಳಿ ಬಿಸ್ನೆಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಏನಾದ್ರೂ ಒಂದು ಮಾಡ್ಬೇಕಲ್ಲ, ಖಾಲಿ ಕುತ್ಕೊಂಡ್ರೆ ಹೆಂಗೆ ಅಂತ ಒಂದು ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗ್ತಾರೆ.
ಏನೋ ಹೌದಾ?
ಹಂಗೂ ಇರ್ತಾರೆ ಸರ್. ಈಗ ಜಾಬು ಸಿಗ್ತಾ ಇಲ್ಲ, ಏನು ಮಾಡ್ತಾರೆ, ಮತ್ತೆ ಏನಾದ್ರೂ ಒಂದು ಮಾಡ್ಬೇಕು, ಕಿರಾಣಿ ಅಂಗಡಿ ಹಾಕ್ಬಿಡೋಣ, ಯಾಕಂದ್ರೆ ಮುಂದೆ ಮದುವೆ ಮಾಡ್ಬೇಕು ಹುಡುಗಂದು, ಏನ್ ಮಾಡ್ತಾ ಇದ್ದಾನೆ ಅಂತ ಕೇಳಿದ್ರೆ ಜಗತ್ತಿಗೆ ಏನಾದ್ರೂ ಹೇಳ್ಬೇಕು ಅಂತ ಮಾಡ್ತಾರೆ. ಇನ್ನೂ ಒಂದು ಟೈಪ್ ವ್ಯಕ್ತಿಗಳೇನಿದ್ದಾರೆ, ಗೌರ್ಮೆಂಟ್ನಲ್ಲಿ ಒಂದು ಸ್ಕೀಮ್ ಇದೆ, ಅಲ್ಲಿ ಇಷ್ಟು ದುಡ್ಡು ಕೊಡ್ತಾರೆ, ಇಷ್ಟು ಸಬ್ಸಿಡಿ ಕೊಡ್ತಾರೆ, ಅದಕ್ಕೆ ಇದನ್ನ ಮಾಡಿದ್ರೆ ಇಷ್ಟು ಸಿಗುತ್ತೆ ಅಂತ ಎಲ್ಲೋ ಒಂದ್ ನಾಲ್ಕು ಜನ ಚಾ ಕುಡ್ಕೊಂತ ಕುಂತಿರ್ತಾರೆ. ಹಿಂಗಿದೆ ನೋಡೋ, ನಾನು ಅಪ್ಲೈ ಮಾಡ, ನೀನು ಅಪ್ಲೈ ಮಾಡು, ರೋಜ್ಗಾರ್ ಯೋಜನೆ ಇದೆ, ಅದಿದೆ, ಹಾಕು ನೋಡೋಣ, ಅದರಿಂದ ಮಾಡೋಣ ಅಂತ ಹೇಳಿ. ಸೊ ಇವು ಏನಾಗ್ತವೆ, ಏನೋ ಒಂದ್ ನಡೆದಿದೆ ಅಂತ ಹೇಳಿ ಬಿಸ್ನೆಸ್ ಬಂದ್ರೆ ಬಿಸ್ನೆಸ್ ಆಗೋದಿಲ್ಲ ಸರ್.
ಆಗೋದಿಲ್ಲ.
ಆಗೋದಿಲ್ಲ. ಸೊ ಬಿಸ್ನೆಸ್ ಅಲ್ಲಿ ಬರ್ಬೇಕಂದ್ರೆ ನಿಜವಾಗ್ಲೂ ನಮ್ಗೆ ಅದರಲ್ಲಿ ಏನು ಆಸಕ್ತಿ ಇದೆ ಹುಡುಕ್ಬೇಕು. ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ. ಬಿಸ್ನೆಸ್ ಮಾಡೋದೇನು ತಪ್ಪಿಲ್ಲ ಸರ್. ಇವತ್ತಿನ ಜಗತ್ತಿನಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡ್ಬೋದು. ಜೀರೋದಿಂದ 100 ಕೋಟಿ ಕಂಪ್ನಿ ಮಾಡ್ಬೋದು. ಮಾಡ್ಬೋದು ಅಂದ್ರೆ ಮಾಡ್ಬೋದು. ಅದಕ್ಕೆ ದುಡ್ಡೇ ಬೇಕಂತೇನಿಲ್ಲ. ದುಡ್ಡು ಹಾಕ್ಲಿಕ್ಕೆ ಎಷ್ಟೋ ಜನ ರೆಡಿ ಇದ್ದಾರೆ. ಬಟ್ ಅದನ್ನ ಮಾಡೋದೇನಿದೆ ಅಲ್ಲ, ಅದು ನಿಭಾಯಿಸೋದೇನಿದೆ ಅಲ್ಲ ಸರ್, ಅದಕ್ಕೆ ಆಸಕ್ತಿ ಬೇಕು ಸಿಕ್ಕಾಪಟ್ಟೆ. ಅಂದ್ರೆ ಆಸೆ ಇದೆ, ಆ ಆಸೆಗೆ ನೀವು ಶಕ್ತಿ ಹಾಕಬೇಕು, ಅವಾಗ ಅದು ಆಸಕ್ತಿ ಆಗುತ್ತೆ.
ಈಗ ನನಗೆ ಸ್ಕೂಲ್ಗೆ ಹೋಗಿದ್ದೆ, ಆಮೇಲೆ ಕಾಲೇಜ್ಗೆ ಹೋದೆ, ಡಿಗ್ರಿ ಮುಗಿಸಿದೆ ಸರ್.
ಹಾಂ ಸರ್.
ಒಂದೆಲ್ಲ ಕೆಲಸ ಸಿಗುತ್ತೆ ಅಂತ ಆಯಿತು, ಅದಕ್ಕೋಸ್ಕರ ನಿಂತೆ.
ಹ್ಮ್ ಹ್ಮ್
ಡಿಗ್ರಿ ಮುಗಿದ್ಮೇಲೆ ನಿಜಕ್ಕೂ ಕನಸು ನನಸಾಗುತ್ತೆ ಅಂತ ಕಾದೆ. 1 ವರ್ಷ ಆಯಿತು, 2 ವರ್ಷ ಆಯಿತು, 3 ವರ್ಷ ಆಯಿತು, ಆಗಿಲ್ಲ ಸರ್.
ಹ್ಮ್
ನಾನು ಸ್ಕಿಲ್ ಎಲ್ಲಿ ಕಲ್ತಿಲ್ಲ. ನಾನೊಂದು ಮತ್ತೆ ಅನಿವಾರ್ಯ 26 27 ವರ್ಷ ಆಗಿದೆ ನನಗೆ, ಸೆಟ್ಲ್ ಆಗಬೇಕು.
ಹ್ಮ್
ಮತ್ತು ಅವಾಗ ನನ್ನ ಬಿಸ್ನೆಸ್ ಮಾಡಬೇಡ ಅಂತೀರಾ ನೀವು?
ಸರ್ ಅಲ್ಲ ಸರ್, ಒಂದು ಇನ್ನೊಬ್ಬರು ಯಾರೋ ದುಡ್ಡು ಹಾಕಿ ಸ್ಟಾರ್ಟ್ ಮಾಡಿದ ಬಿಸ್ನೆಸ್ನಲ್ಲಿ ತಾವುಗಳು ಒಂದು ಏರಿಯಾನ ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ, ಒಂದು ಅಕೌಂಟ್ಸ್ ಫೀಲ್ಡು, ಒಂದು ಸೇಲ್ಸ್ ಫೀಲ್ಡು, ಒಂದು ಆಪರೇಷನ್ಸು, ಯಾವುದೋ ಒಂದು ಕ್ಷೇತ್ರವನ್ನು ನೀವು ಮ್ಯಾನೇಜ್ ಮಾಡುವಂಥ ಸ್ಕಿಲ್ಲೇ ಇಲ್ದಾಗ ನೀವು ಸಂಪೂರ್ಣವಾದ ಬಿಸ್ನೆಸ್ ತಾವೇ ಹಾಕ್ತೀರಾ ಅನ್ನೋದು ಒಂದು ತಪ್ಪು ಅಲ್ಲ ಸರ್? ಈಗ ಒಂದು ಕಂಪ್ನಿ ನನಗೆ ಜಾಬ್ ಹೋಗ್ತೀನಿ ಅಂದ್ರೆ ಏನು ಸರ್? ಈಗ ನಾನು ಸಪೋಸ್ ನಾನು ಕಾಮರ್ಸ್ ಮಾಡಿದ್ದೇನೆ, ನನಗೆ ಅಕೌಂಟ್ಸ್ ಜಾಬ್ ಬರುತ್ತೆ ಅಂತ ತಿಳ್ಕೊಂಡ್ರೆ, ಅಕೌಂಟೆಂಟ್ ಆಗಬೇಕು ಅಂದ್ರೆ ಒಂದು ದೊಡ್ಡ ಕಂಪನಿ ಇದೆ, ಅಲ್ಲಿ ಒಂದು 25 ಜನ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ 10 ಜನ ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲಿ ಒಂದು ಅಕೌಂಟ್ಸ್ ಪೋಸ್ಟ್ ಇದೆ. ಅಕೌಂಟ್ಸ್ ಪೋಸ್ಟ್ಗೆ ನಾನು ಅಪ್ಲೈ ಮಾಡ್ತೇನೆ, ಮಾಡಿ ಅಲ್ಲಿ ಜಾಯ್ನ್ ಆಗ್ತೇನೆ. ಏನಂತ ಜಾಯ್ನ್ ಆಗ್ತೇನೆ? ಅವನಾದ್ರೂ ನಮ್ಮನ್ನ ಯಾಕೆ ತಗೊಳ್ತಾನೆ? ನೋಡಪ್ಪ, ಆ ಏರಿಯಾ ನೀನು ನೋಡ್ಕೊಳ್ಬೇಕು, ಯಾಕಂದ್ರೆ ನನ್ನ ಸಮಯ ಅದರಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ನಾ ಬಿಸ್ನೆಸ್ ಮಾಡೋನು, ನಾನು 100 ವಿಚಾರ ಮಾಡಬೇಕು, ನಾ ಹೊರಗಡೆ ಹೋಗ್ಬೇಕು, ಡೀಲಿಂಗ್ ಮಾಡಬೇಕು, ಡೀಲರ್ಶಿಪ್ ಆಗ್ಬೇಕು, ಅದು ಇದು 100 ಇರ್ತಾವೆ ಬಿಸ್ನೆಸ್ ಮನ್ಗೆ. ಅವನಿಗೇನು ಅಕೌಂಟ್ಸ್ ಬರೋದಿಲ್ವಾ? ಬರ್ತಿರ್ತದೆ. ಬಟ್ ಆದ್ರೂ ಈ ಒಂದು ಅಕೌಂಟೆಂಟ್ ಅನ್ನು ನೀ ಮಾಡು, ನನಗೆ ಮಾಡೋಕ್ಕಾಗಲ್ಲ, ನಾವು ತಗೊಂಡು ಇದನ್ನ ಮಾಡೋದಕ್ಕೆ ನಿಂಗೆ ಇಷ್ಟು ಪಗಾರ ಕೊಡ್ತೀನಿ ಅಂತ ಹೇಳ್ತಾನೆ ಅವನು. ಹೌದಾ ಸರ್? ಸೊ ಈಗ ಡಿಗ್ರಿ ಮಾಡಿದ ಹುಡುಗ ಡಿಗ್ರಿ ಮಾಡಿದಾನೆ, ಮುಂದೆ 25, 26, 27 ವಯಸ್ಸಾಗಿದೆ ಅಂತ ನೀವು ಹೇಳ್ತೀರಾ. ಅದಕ್ಕೆ ಅವನು ಆ ಒಂದು ಅಕೌಂಟ್ಸ್ ಪೋಸ್ಟ್ ಅಲ್ಲಿ ತಗೊಳ್ಳಿಕ್ಕೆ ಅವನಿಗೆ ಯೋಗ್ಯತೆ ಬಳಸ್ಕೊಂಡಿಲ್ಲ ಅವನು. ಬಟ್ ಕನಸೇನ್ ಕಾಣ್ತಾ ಇದ್ದಾನೆ, ಸಂಪೂರ್ಣ ಬಿಸ್ನೆಸ್ ನಾನೇ ಮ್ಯಾನೇಜ್ ಮಾಡ್ತೀನಿ ಅಂತೇಳಿ ಬಿಸ್ನೆಸ್ ನಲ್ಲಿ ದುಡ್ಡು ಹಾಕ್ತಾನೆ. ಅದು ಹೆಂಗೆ ಸಾಧ್ಯ ಸರ್? ಅದರಲ್ಲಿ ಸಾಧನೆ ಮಾಡ್ಲಿಕ್ಕಾದ್ರೂ ಹೆಂಗೆ ಸಾಧ್ಯ?
ಓಹೋ.
ಸೊ ಫಸ್ಟ್ ಯಾವ್ದು ಪರಿಣಿತಿ ಇರಲೇಬೇಕು ಸರ್, ಒಂದು ಒಂದು ಕ್ಷೇತ್ರದಲ್ಲಿ ಸ್ಕಿಲ್ ಇರಲೇಬೇಕು. ಆ ಬಿಸ್ನೆಸ್ ಮಾಡೋದಕ್ಕೆ ಫಸ್ಟ್ ಪೀಪಲ್ ಮ್ಯಾನೇಜ್ಮೆಂಟ್ ಇರಬೇಕು. ಗೊತ್ತಾಯ್ತಾ? ಎಷ್ಟೋ ಜನರನ್ನ, ಬೇರೆ ಬೇರೆ ವ್ಯಕ್ತಿಗಳನ್ನ, ಅಂದ್ರೆ ನೀವು ಎಲ್ಲ ಸಮಗ್ರ ಜ್ಞಾನ ಇರ್ಬೇಕಂತಿಲ್ಲ. ಒಂದೇದು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಇರಬೇಕು, ರಿಸ್ಕ್ ತಗೊಳ್ಳುವಂತ ಒಂದು ಶಕ್ತಿ ಇರ್ಬೇಕು. ಎಷ್ಟೋ ಜನ ಜಾನ ಇದ್ದಾರೆ, ರಿಸ್ಕ್ ತೊಗೊಳಕ್ ಆಗೋದಿಲ್ಲ. ಅದಕ್ಕೆ ಇನ್ನೊಂದು ಕಂಪ್ನಿಯಲ್ಲಿ 1 ಕೋಟಿ ರೂಪಾಯಿ ಪಗಾರ ತಗೊಂಡು ಬಟ್ ಎಂಪ್ಲಾಯ್ನೇ ಇರ್ತಾರೆ. ಹೌದಾ ಸರ್? ಆ ಪೂರ ಕಂಪ್ನಿ ಅವರೇ ನಡೆಸ್ತಿರ್ತಾರೆ, ಬಟ್ ಅವ್ರ ಸ್ವಂತ ಕಂಪ್ನಿ ತೆಗೆಯೋದಿಲ್ಲ. ಯಾಕಂದ್ರೆ ಅವರಿಗೆ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಇರೋದಿಲ್ಲ, ಸ್ವಂತ ಮಾಡಬೇಕು ಅನ್ನೋದೊಂದು ಇಚ್ಛೆ ಇರೋದಿಲ್ಲ. ಹೌದಾ? ಸೊ ಒಂದೇದು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಇರಬೇಕು. ಎರಡನೇದು ಆ ಕ್ಷೇತ್ರದ ಬಗ್ಗೆ ಜ್ಞಾನ ಇರಬೇಕು. ಸುಮ್ಮನೆ ಯಾರೋ ಹೇಳಿದ್ರು, ಒಂದು ದುಡ್ಡು ಸಿಕ್ತು, ಅದಾಯ್ತು, ಏನೋ ತೊಗೊಂಬಂದೆ, ಏನಾದರೂ ಮಾಡ್ಬೇಕಂತ ಮಾಡಿದೆ ಅಂತಂದ್ರೆ ಸರ್, ನ್ಯಾಚುರಲಿ ಅದರಿಂದ ಹೊರಬೀಳ್ತೇವೆ. ಅದಕ್ಕೆ ಅದರಲ್ಲಿ ನಮ್ಗೆ ಆಸಕ್ತಿನೇ ಇಲ್ಲ.
ನೀನು ಡಿಸೈಡ್ ಮಾಡ್ತೀಯ ಅಂದಮೇಲೆ ಅದ್ರ ತರಬೇತಿ ಹೋಗ್ಬೇಕು ಅಂತೀರಿ. ಎಲ್ಲಿದೆ ಹುಡುಕು, ಹೋಗು,
ಹೌದು ಹೌದು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಸರ್. ಈಗ ಹೈನುಗಾರಿಕೆ ಮಾಡ್ಬೇಕಂದ್ರೆ ಹೈನುಗಾರಿಕೆ ಮಾಡಿದವ್ರ ಜೊತೆ ಒಂದ್ ಸ್ವಲ್ಪ ದಿವಸ ಅಡ್ಡಾಡ್ಬೇಕು, ತಿಳ್ಕೊಳ್ಬೇಕು, ಅವ್ರದ್ದು ಆಗು ಹೋಗುಗಳನ್ನು ತಿಳ್ಕೊಬೇಕು, ಏನಾಗಿದೆ, ಪ್ಲಸ್ ಏನಾಗಿದೆ, ಮೈನಸ್ ಏನಾಗಿದೆ. ಯಾಕಂದ್ರೆ ಎಲ್ಲರೂ ಸರಿ ಇದೆ ಅಂತಾನೆ ಹೇಳೋದಿಲ್ಲ. ಕೆಲವರು ಎಷ್ಟೋ ಜನ ಬಿಸ್ನೆಸ್ ಮೆನ್ ಏ ಬೇಡಪ್ಪ ಬಿಸ್ನೆಸ್ ಅಲ್ಲಿ ಬಹಳ ಕಷ್ಟ ಇದೆ ಅಂತ ಹೇಳೋರೆ ಬಹಳ ಜನ ಇದ್ದಾರೆ. ಅವ್ನ್ ಕಷ್ಟ ಆಗಿದೆ ಯಾಕಂದ್ರೆ ಅದರಲ್ಲಿ ಅವ್ನಿಗೆ ಸ್ಕಿಲ್ ಇಲ್ಲ, ಅದಕ್ಕೆ ಕಷ್ಟ ಆಗಿದೆ. ಅದೇ ಇನ್ನೊಬ್ಬ ಹೈನುಗಾರಿಕೆ ಒಂದ್ ಕಡೆ ಹೋದ್ರೆ, ಏ ಮಾಡ್ರಿ, ಇದರಂತ ಬಿಸ್ನೆಸ್ ಎಲ್ಲಿದೆ, ನಿಮ್ಮ ಊರಲ್ಲಿ ಹಾಕೊಟ್ರಿ, ಬರೀ ನಾವು 4 ಕರುಗಳನ್ನ ಇಟ್ಕೊಂಡು ಇವತ್ತು 400 ಕರು ಆಗಿದ್ದಾವೆ, ನಿಮ್ಮ ಚಾನಲಲ್ಲೇ ಎಷ್ಟೋ ಜನ ಬರ್ತಾರೆ, ಇಷ್ಟು ಸಣ್ಣದಿದ್ದು ಅಷ್ಟು ದೊಡ್ಡದಾಗಿದೆ ಅಂತ ಹೇಳಿ.
ಹೌದು.
ಹೌದಾ ಸರ್? ಹಂಗೆ ಹೇಳೋರು ಇದ್ದಾರೆ, ಸ್ಫೂರ್ತಿ ತುಂಬೋರು ಇದ್ದಾರೆ, ಕೆಳಗಡೆ ಬೀಳ್ಸೋರು ಇದ್ದಾರೆ. ಬಟ್ ನನ್ನ ಕೆಲಸ ಏನೀಗ ನಾ ಹೈನುಗಾರಿಕೆಯಲ್ಲಿ ನಾ ಹೋಗ್ಬೇಕಂದ್ರೆ ಅಂತ ಒಂದು 5-6 ಜನ ಭೇಟಿ ಆಗ್ಬೇಕು, ಅವ್ರ ಜೊತೆ ಓಡಾಡ್ಬೇಕು, ಅದು ಏನ್ ಪ್ಲಸ್ ಇದೆ ಮೈನಸ್ ಇದೆ ತಿಳ್ಕೊಳ್ಬೇಕು, ಆಮೇಲೆ ತೊಗೊಂಬಂದು ಎಷ್ಟು ಸಾಧ್ಯ ಇದೆ ದುಡ್ಡು ಹಾಕಿ ಸ್ಟಾರ್ಟ್ ಮಾಡ್ಬೇಕು. ಬಹಳ ಜನ ಸಡನ್ಲಿ ಬಿದ್ದ್ಬಿಡ್ತಾರೆ.
ಗೊತ್ತಾಯ್ತಾ? ಸೊ ಅದಕ್ಕೆ ಆ ಕ್ಲಾರಿಟಿ ಇರ್ಬೇಕು ಸರ್. ಆ ಕ್ಲಾರಿಟಿ ಇಲ್ಲ ಅಂದ್ರೆ ನಿಮ್ದು ಶಕ್ತಿ ಹಾಕಿದ್ದು ಭಯ ಆಗುತ್ತೆ. ಆಸೆಗಳು ಸಿಕ್ಕಾಪಟ್ಟೆ ಇದಾವೆ, ನನಗೂ ಕೋಟ್ಯಾಧಿಪತಿ ಆಗ್ಬೇಕಂತಿದೆ, ಬಟ್ ಅದಕ್ಕೆ ಶಕ್ತಿ ಹಾಕ್ಬೇಕಲ್ಲ.
ಇದು ಸಣ್ಣ ಬಿಸ್ನೆಸ್ ಇಂದ ದೊಡ್ಡ ದೊಡ್ಡ ಕಂಪನಿಗಳಿಗೆ ನೀವೇನ್ ಮಾಡ್ತೀರಿ, ಇದು ಅನ್ವಯಿಸುತ್ತೆ,
ಯಾರಾದ್ರೂ ಎಲ್ಲರಿಗೆ ಅನ್ವಯಿಸುತ್ತೆ ಸರ್. ಸೇಮ್ ಸರ್ ಎಲ್ಲದ್ರು.
ಹಾ.
ನಾ ಸುಮ್ಮನೆ ನಾನು ನಮ್ಮಪ್ಪ ಭಾರಿ ಒಂದು 100 ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾನೆ, ಅದಕ್ಕೆ ನಾನು ಬಿಸ್ನೆಸ್ ಮಾಡ್ತೇನೆ ಅಂತ ಹಾಕಿದ್ರು ಅವನು ಲಾಸ್ ಆಗಿದ್ದಾನೆ.
ಹ್ಮ್
ಹೌದಾ ಸರ್?
ಹ್ಮ್
ಸರ್ ಕಾರ್ ಹೊಡಿತೇನೆ ಅಂದ್ರೆ ಕಾರ್ ಹೊಡಿಲಿಕ್ಕೆ ಬರ್ಬೇಕಲ್ಲ ಸರ್.
ಹ್ಮ್
ನಮ್ಮಪ್ಪ ಅಲ್ಲಿ ಕೋಟ್ಯಾಧಿಪತಿ ಇದ್ದಾನೆ, ನನಗೆ ಯಾಕೆ ಕಾರ್ ಬರೋದಿಲ್ಲ, ನಾನು ಕೂತ್ಕೊಂಡು ನಾನು ಹೊಡೆದ ಬಿಡ್ತೇನೆ ಅಂದ್ರೆ ಆಗೋದಿಲ್ಲ. ಅವ್ನು ಕಲಿಬೇಕು ಕಾರ್ ಹೊಡಿಯೋದನ್ನ.
ಹ್ಮ್
ನಾ ಫುಲ್ ಬಡವ ಸರ್, ನಾನು ಕಾರ್ ಹೊಡಿತೇನೆ ಅಂದ್ರೆ ಅವನು ಕಲಿಬೇಕು.
ಹ್ಮ್
ಗೊತ್ತಾಯ್ತಾ ಸರ್? ಕಾರ್ ಬೇರೆ ಬೇರೆ ಇರ್ಬೋದು. ಈ ಬಡವ ಇದ್ದವನು ಮಾರುತಿ 800 ಹೊಡಿಬೋದು, ಸೌಕಾರ ಇದ್ದವನು ಮರ್ಸಿಡಿಸ್ ಬೆಂಜ್ ಹೊಡಿಬೋದು, ಬಟ್ ಕಾರ್ ಹೊಡಿಲಿಕ್ಕಂತೂ ಬರ್ಬೇಕಾ?
ಓಕೆ.
ಸೊ ಇವತ್ತು ಬಹಳ ಇವತ್ತು ಬಿಸ್ನೆಸ್ನಲ್ಲಿ ಏನು ಬರ್ತಾ ಇದ್ದಾರೆ, ಯುವಕರು ಬರ್ತಾ ಇದ್ದಾರೆ, ಬಿಸ್ನೆಸ್ ಸ್ಕಿಲ್ಸ್ ಇಲ್ಲಾರ್ದೆ ಬರ್ತಾ ಇದ್ದಾರೆ.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಆದ್ರೂ ತಿಳ್ಕೊಂಡು ಬರ್ಬೇಕು. ಸ್ವಲ್ಪ ಅಂದ್ರೆ ಸ್ವಲ್ಪ ಆದ್ರೂ ತಿಳ್ಕೊಬೇಕು.
ಹ್ಮ್ ಆಮೇಲೆ ತುಂಬ ಆಯ್ಕೆಗಳಿದೆ ಸರ್, ಅವು ಗೊಂದಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಯಾರೋ ಟೀ ಮಾಡಿ ಸಕ್ಸಸ್ ಆದರೆ ಏ ಭಾಳ ಈಸಿ ಬಿಡಪ್ಪ ಮಾಡಿಬಿಡೋಣ ಅಂತಾರೆ.
ಹ್ಮ್ ಹ್ಮ್
ಯಾರೋ ಹೋಟ್ಲ್ ಮಾಡಿ ಸಕ್ಸಸ್ ಆಗಿದ್ರೆ, ಯಾರೋ ಇನ್ನೇನೋ ಮಾಡಿದ್ರೆ, ಹಿಂಗೆ ಸುಮಾರು ಜನ ಯೋಚನೆ ಮಾಡ್ತಾನೆ ಇರ್ತಾರೆ. ಈ ಬಿಸ್ನೆಸ್ ಅನ್ನೋದು ಆ ಪ್ರದೇಶಕ್ಕೆ ತಕ್ಕಂಗೆ ಅಥವಾ ಹಂಗೇನಾದ್ರೂ ಬದಲಾಗುತ್ತಾ ಅಥವಾ ಹೇಗೆ ಡಿಸೈಡ್ ಮಾಡ್ಬೇಕಾಗತ್ತೆ? ಶಿವಾಜಿನಗರದಲ್ಲಿ ನಡೆಯೋ ಬಿಸ್ನೆಸ್ ಬೇರೆ, ಮಲ್ಲೇಶ್ವರಮಲ್ಲಿ ನಡೆಯೋ ಬಿಸ್ನೆಸ್ ಬೇರೆ.
ಕರೆಕ್ಟು
ಹೌದಾ? ಈಗ ಅವರು ಹೇಗೆ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕಾದಾಗ ಹಿಂಗೆ ಯೋಚನೆ ಮಾಡ್ಬೇಕಾಗತ್ತಾ?
ಸರ್. ನಾವು ಏನು ಡಿಸೈಡ್ ಮಾಡ್ಬೇಕಂದ್ರೆ, ನಾವು ಯಾವ ಸಮಸ್ಯೆನ ನಾವು ಪರಿಹಾರ ಮಾಡಲಿಕ್ಕೆ ನಾವು ಯೋಗ್ಯರಿದ್ದೇವೆ ಅಂತ ನಾವು ಸ್ವಲ್ಪ ನಮ್ಗೆ ತಿಳ್ಕೊಳ್ಬೇಕು. ಹೌದಾ ಸರ್? ಈಗ ಟೀ ಮಾರೋನು ಟೀ, ನೀವು ಇನ್ನೊಂದು ಟೀ ಅಂಗಡಿ ಹಾಕಿದ್ರು ನಡೆಯುತ್ತೆ.
ಹಾಂ.
ಬಟ್ ಆ ಸಮಸ್ಯೆಗೆ ನಾ ಪರಿಹಾರ ಕೊಡಲಿಕ್ಕೆ ನನಗಿಚ್ಛೆ ಇದೆಯಾ ಅದು ಫೈಂಡ್ ಔಟ್ ಮಾಡಬೇಕು.
ಹಾಂ.
ಹೌದಾ ಸರ್? ಸೊ ಸಮಾಜದಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳಲ್ಲಿ ಯಾವ ಸಮಸ್ಯೆಗೆ ನಾನು ಪರಿಹಾರ ಕೊಡಬಲ್ಲೆ?
ಹ್ಞೂ ಹ್ಞೂ
ಹೌದಾ? ಈಗ ಬೆಂಗಳೂರಿನಿಂದ ನನಗೊಂದು ಕೊರಿಯರ್ ಬರಬೇಕಾಗಿದೆ ಅಂದರೆ ಒಂದು ಲೆಟರ್ ಬರ್ಬೇಕು. ನನ್ನ ಮಗ ಬೆಂಗಳೂರಿನಲ್ಲಿದ್ದಾನೆ, ಅವನಲ್ಲಿ ಓದ್ತಾ ಇದ್ದಾನೆ, ಅವನು ಅಪ್ಪನಿಗೆ ಏನೋ ಒಂದು ಕಳಿಸ್ಬೇಕು, ದೀಪಾವಳಿ ಗಿಫ್ಟ್ ಕಳಿಸ್ಬೇಕಂದ್ರೆ ಮೊದಲೇನಿತ್ತು ಸರ್, ಅವನು ಬಸ್ಸಿಗೆ ಹಾಕಬೇಕು, ಬಸ್ ಡ್ರೈವರ್ ಜೊತೆ ಮಾತಾಡಬೇಕು. ನಾವೆಲ್ಲ ಕಲಿಯೋತ್ನಾಗ ಹಂಗೆ ಮಾಡಿದ್ವಿ. ಯಾಕಂದ್ರೆ ಪೋಸ್ಟ್ ಆಫೀಸ್ ಅವಾಗ ಅಷ್ಟೇ ಇತ್ತು, ಕೊರಿಯರ್ ಫಸ್ಟ್ ಬಂದಿದ್ದಿಲ್ಲ.
ಹ್ಞೂ
ಬಸ್ ಸ್ಟಾಪ್ ಅವ್ನಿಗೆ ಹೇಳಿ ಬಸ್ ಡ್ರೈವರ್ ಕಡೆ ಇನ್ನೊಂದು ಸ್ವಲ್ಪ ಕೊಟ್ಟು, ಸರ್ ಅಲ್ಲಿ ಹೋಗ್ತಾರೆ, ನಮ್ಮ ಅಪ್ಪ ಬರ್ತಾರೆ, ಅವ್ರಿಗೆ ಮುಟ್ಟಿಸ್ಬಿಡಿ ಅಂತ ಹೇಳಿದ್ರು. ಅದು ಬರೋ ಮಟ್ಟ ನಮ್ಮ ಮುಂಜಾನೆ ಕಾಯಬೇಕು, ಇದೆಲ್ಲ ಇತ್ತು. ಇದೊಂದು ಸಮಸ್ಯೆನೇ ಇತ್ತ.
ಹ್ಞೂ
ಈಗ ಅದನ್ನ ಸರ್ ಪರಿಹಾರ ಕೊಟ್ಟವ್ರು ಯಾರು ಸರ್? ಕೊರಿಯರ್ ಸರ್ವಿಸ್ನವರು.
ಹ್ಞೂ
ಕೊರಿಯರ್ ಸರ್ವರೇ ಫೋನ್ ಮಾಡಿದ್ರೆ ಸಾಕು, ಮನೆಗೆ ಬಂದು ನಿಮ್ದು ತೊಗೊಂಡೋಗಿ ನನಗೆ ಮುಟ್ಟಿಸ್ತಾರೆ, ಅದಕ್ಕೊಂದು ಅಮೌಂಟ್ ಚಾರ್ಜ್ ಮಾಡ್ತಾರೆ. ಸೊ ಕೊರಿಯರ್ ಸರ್ವಿಸ್ ಅಂದ್ರೆ ಏನು?
ಹ್ಞೂ ಹ್ಞೂ
ಗ್ರಾಹಕರ ಸಮಸ್ಯೆಗೆ ಪರಿಹಾರ ಕೊಟ್ಟರು.
ಹ್ಞೂ
ಹೌದಾ ಸರ್? ಸೊ ನೀನ್ ಯಾವ ಸಮಸ್ಯೆಗೆ ಪರಿಹಾರ ಕೊಡ್ತೀಯ ಅನ್ನೋದು ಹುಡ್ಕೋದೇ ಬಿಸ್ನೆಸ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಸಮಸ್ಯೆಗಳಿದಾವೆ ಸರ್ ಜಗತ್ತಿನಲ್ಲಿ.
ಈಗ ನೀವು ರೊಟ್ಟಿ ಮಾಡೋರು ಇದ್ದಾರೆ, ಯಾಕೆ ರೊಟ್ಟಿ ಮಾಡ್ತಾ ಇದ್ದಾರೆ? ಬೆಂಗಳೂರಿನಲ್ಲಂತೂ ಈಗ ರೊಟ್ಟಿ ಮಾಡೋರು, ಚಪಾತಿ ಮಾಡೋರು ಮನೆ. ಈಗ ಜೊಮ್ಯಾಟೊ ಬಂತು, ಜೊಮ್ಯಾಟೊ ಎದಕ್ಕೆ ಬಂತು? ಹೌದಾ ಸರ್? ಈಗ ದುಡ್ಕೊಂಡ್ ಬಂದಿರ್ತಾನೆ, ದುಡ್ಡು ಮನೆಗೆ ಬಂದ ತಕ್ಷಣ ಅವ್ನಿಗೆ ಎದ್ದು ಹೋಗಿ ಗಂಡ ಹೆಂಡತಿ ಕರ್ಕೊಂಡು ಹೋಗಿ ಮತ್ತೆ ಹೋಟ್ಲಿಗೆ ಹೋಗಿ ಏನೋ ತೊಗೊಂಡು ಬಂದು ಇಲ್ಲ ನಿಂತ್ಕೊಂಡು ತಿಂದು ಬರ್ಲಿಕ್ಕೆ ಶಕ್ತಿನೇ ಇಲ್ಲ. ಅದಕ್ಕೆ ಜೊಮ್ಯಾಟೊದವ್ರು ಏನು ಮಾಡಿದ್ರು, ನೀವೆಲ್ಲಿ ಬರಬೇಡಿ, ನೀವೆಲ್ಲಿರ್ತೀರಿ ಹೇಳ್ರಿ, ನಿಮ್ಮ ಮನೆಗೆ ತೊಗೊಂಬಂದು ನಾವು ಮುಟ್ಟಿಸ್ತೀವಿ. ಈ ಮುಟ್ಸಿದ್ದಕ್ಕೆ ನಮ್ದು ಇಷ್ಟು ಸರ್ವಿಸ್ ಚಾರ್ಜ್ ತಗೋಪ್ಪ, ನಿನ್ನ ಸರ್ವಿಸ್ ಚಾರ್ಜ್, ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿದಿಲ್ಲೋ, ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿದಿಲ್ಲೋ, ತಗೋ ನೀಟ್ ರೊಕ್ಕ, ನಮ್ಮ ಮನೆಗೆ ತೊಗೊಂಬಂದು ಕೊಡೋದಿಲ್ಲ. ಸೊ ಸಮಸ್ಯೆಗೆ ಪರಿಹಾರನೇ ಬಿಸ್ನೆಸ್.
ಕುತ್ಕೊಂಡು ಯಾರೋ ಒಬ್ರು ಯೋಚನೆ ಮಾಡಿದ್ರು, ಓ ಈತನಿಗೆ ಬೇಕಾಗಿದೆ ಸರ್ವಿಸ್, ಅವನು ಎದ್ದು ಹೋಗೋಕ್ಕಾಗಲ್ಲ, ನಾನು ಇದನ್ನು ಸರ್ವ್ ಮಾಡಬೇಕು ಗೆದ್ದ ಅವನು.
ಅಷ್ಟೇ. ಸರಿ, ಸುಮ್ಮನೆ ಈಗ ಖಾರದ ಪುಡಿ, ಮೆಣಸಿನ್ಕಾಯಿ ಮಾರ್ಕೆಟ್ನಲ್ಲಿ ಇದಾವ. ನಿಮ್ಮ ಮನೆಗೆ ತೊಗೊಂಬಂದು ನಿಮ್ಮ ಖಾರ ನೀವೇ ಕುಟ್ಕೊಂಡು ತಿನ್ಬೋದೋ ಇಲ್ಲೋ? ಮೊದಲು ತಿಂತಾ ಇದ್ರಿ ಇಲ್ಲ ಸರ್? ಮನೆ ಮನೆಯಲ್ಲಿ ಇರ್ತಿದ್ವು ಎಲ್ಲ, ಒಳ್ಳೆ ಅಂತ ಇರ್ತಿದ್ವು, ಅದ್ರಲ್ಲಿ ಹಾಕಿ ತಿರ್ಗೋದು ತಿರ್ಗೋದು ಎಲ್ಲ ಮಾಡಿ ಇದನ್ನ ಮಾಡಿ ಮಾಡ್ಕೊಳ್ತಾ ಇದ್ರು, ರೈಟ್? ಇವತ್ತು ಅವು ಪ್ಯಾಕೆಟ್ನಲ್ಲಿ ಬರ್ತಾ ಇದ್ದಾವೆ. ಯಾಕೆ? ನಾನು ಮಾರ್ಕೆಟಿಗೆ ಹೋಗ್ಬೇಕು, ಮೆಣಸಿನ್ಕಾಯಿ ತೊಗೊಂಬರ್ಬೇಕು, ಅವ್ನು ಹಾಕಬೇಕು, ಕುಟ್ಟಬೇಕು, ಕಣ್ಣಲ್ಲಿ ನೀರು ಬರಬೇಕು, ಓಕೆ, ಅದು ಕೆಲಸಕ್ಕೆ ಟೈಮ್ ಇರಬೇಕು. ಇದೆಲ್ಲ ಬೇಡ ಬೇಡಪ್ಪ, ನಾನೇ ಮಾರ್ಕೆಟಿಗೆ ತೊಗೊಂಬಂದ್ರೆ ಒಂದು 10 ರೂಪಾಯಿ ಉಳಿಯುತ್ತೆ, 10 ರೂಪಾಯಿ ಎಕ್ಸ್ಟ್ರಾ ತಗೋ, ನನ್ನ ಪುಡಿ ಕೊಡು ಅಂತ. ಸೊ ಸಮಸ್ಯೆಗೆ ಪರಿಹಾರನೇ ಒಂದು ಬಿಸ್ನೆಸ್. ಗೊತ್ತಾಯ್ತಾ ಸರ್? ಈಗ ಕೂತ್ಕೊಂಡಿದ್ದೇವೆ, ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಇದೆ. ಏನ್ ಸರ್ ತೊಂದರೆ? ಶೆಕೆ ಅಂದ್ರೆ ಕೈ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು. ಮೊದಲೆಲ್ಲ ಮಾಡ್ಕೊಳ್ತಿದ್ವಿ, ಒಂದು ಪೇಪರ್ ತಗೋತೀವಿ, ಹಿಂಗೆ ಮಾಡ್ಕೊಳ್ತೀವಿ. ಕೊನೆಗೆ ನಾವು ಸ್ವಲ್ಪ ಶ್ರೀಮಂತ ಇದ್ದೇನೆ ಅಂದ್ರೆ ಒಂದು ಇಬ್ಬರು ನೀಡ್ತೇನೆ, ಅವರಿಬ್ರು ಮಾಡ್ತಿರ್ತಾರೆ ಹಿಂಗೆ. ಹೌದಾ? ಅವ್ರಿಗೂ ಕೈ ನೋಯ್ತಾವೆ, ಕೈ ನೋಯ್ತಾ ಇದೆ, ಕೊಯ್ತಾ ಇದೆ. ಎಲ್ಲರೂ ಸಮಸ್ಯೆನೇ ನೋಡ್ತಾ ಇದ್ರು. ಯಾರೋ ಒಬ್ಬನ್ ಪರಿಹಾರ ಹುಡುಕಿದ, ಅವ್ನು ಫ್ಯಾನ್ ಕಂಡಿಡ್ದ. ಹೌದಾ ಸರ್? ಅವ್ನು ಕೋಟ್ಯಾಧಿಪತಿ ಆದ. ಈ ಸಮಸ್ಯೆಗೆ ಪರಿಹಾರ ಕಂಡಿಡಿದವ್ರು ಅವರು. ಈ ಕುರ್ಚೆ, ಹೌದಾ ಸರ್? ಈಗ ಚೇರು, ಈಗ ನಾವು ಕೆಳಗಡೆ ಕೂತ್ಕೊಂಡ್ವಿ ಅಂದ್ರೆ ಒಂದು 10 ನಿಮಿಷ ಕೂತ್ಕೋಬಹುದು, ಅರ್ಧ ತಾಸು ಕೂತ್ಕೋಬಹುದು, ಒಂದ್ ತಾಸು ಕೂತ್ಕೋ, ಆಮೇಲೆ ಕಾಲು ಜುಮ್ ಹಿಡಿಯುತ್ತೆ. ಏನಪ್ಪ ಇದೇನು, ಎಲ್ಲೋಗಿ ಎಲ್ಲಿ ಕಟ್ಟಿನೇ ಸಿಗ್ತಾ ಇಲ್ಲ. ಊರಲ್ಲಿ ಕಟ್ಟಿಗಳಿದ್ದು, ಏನ್ ಕಟ್ಟಿನೆಲ್ಲ ಕಟ್ಟಿ ಮೇಲೆ ಕೂತ್ಕೊಳ್ಳೋಣ ಬಾ, ಅಲ್ಲಿ ಕಲ್ ಮೇಲೆ ಕೂತ್ಕೊಳ್ಳೋಣ ಬಾ ಅಂತಿದ್ವಿ. ಅಂದ್ರೆ ತೆಳಗ್ ಕೂತ್ಕೊಳ್ಳೋದು ಒಂದು ಸಮಸ್ಯೆ, ಅದಕ್ಕೊಂದು ಪರಿಹಾರ ಏನು ಸರ್? ಎಲ್ಲರೂ ಸಮಸ್ಯೆ ಬಗ್ಗೆ ಮಾತಾಡಿದ್ರು, ಬರೀ ಕಟ್ಟಿ ಹುಡುಕ್ತಾ ಇದ್ರು. ಬಟ್ ಒಬ್ಬನ ಚೇರ್ ತೊಗೊಂಬಂದ. ಇದೇನ್ ಸರ್ ಕಟ್ಟೆನೇ ಅಲ್ಲ, ಇದು ಮೂವಿಂಗ್ ಕಟ್ಟೆ ಇದು. ಹೌದಾ? ನೀ ಎಲ್ಲಿ ಹೋಗ್ತೀಯ ಅಲ್ಲಿ ಕುರ್ಕೋ. ಆಮೇಲೆ ಇದು ಬರೀ ಕಟ್ಟೆ ಇದ್ ಕೂಡಲೇ ಹೀಗೆ ಕುತ್ಕೊಳ್ಬೇಕಲ್ಲ, ಸ್ವಲ್ಪ ಹೊಳ್ಳಾಡಕ್ ಬಂದ್ರೆ ಚೆನ್ನಾಗಿರುತ್ತೆ ಅಂದ್ರೆ ಹೊಳ್ಳಾಡು ಚೇರ್ ಬಂದು, ಹೊಳ್ಳಾಡು ಚೇರ್ ಬಂದ್ಮೇಲೆ ಈಗ ಹೀಟ್ ಆಗ್ತಾ ಇದೆ ಸಿಕ್ಕಾಪಟ್ಟೆ. ಅದಕ್ಕೆ ಹೀಟ್ ಇದ್ರೇನು, ಇದು ಕಟ್ಟಿಗೆ ಚೇರ್ ಇದ್ರೆ ಒಳ್ಳೇದು, ಮೊದ್ಲು ಕಟ್ಟಿಗೆ ಇದ್ವಲ್ಲ ಹೆಲ್ತ್ಗೆ ಒಳ್ಳೇದು ಅಂತೇಳಿ ಕಟ್ಟಿಗೆ ಚೇರ್ ಹೊಳ್ಳಾಡೋದು ಬಂತು. ಗೊತ್ತಾಯ್ತಾ ಸರ್? ಈಗ ಮತ್ತೆ ಅದರಲ್ಲೇ ಹೋಲ್ ಬಂದು, ಗಾಳಿ ಬರ್ಲಿ, ಯಾಕಂದ್ರೆ ಇಲ್ಲಿ ಎಲ್ಲ ಪ್ಯಾಂಟ್ ಎಲ್ಲ ತೊಯ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಯಾಕಂದ್ರೆ ಈ ಫೋಮ್ ಇರೋದ್ರಿಂದ. ಅದಕ್ಕೆ ಅದ್ರ ಸೊಲ್ಯೂಷನ್ ಹುಡುಕಿದ, ಅದಕ್ಕೊಂದು ಬೇರೆ ಚೇರ್ ಬಂತು. ಈಗಂತೂ ಸರ್ ಚೇರ್ ಎಲ್ಲಿಗೆ ಬಂತು ಅಂದ್ರೆ ಸುಮ್ಮನೆ ಕೆಲಸ ಮಾಡಿ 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 ಸಾಕಾಗಿದೆ. ಸಾಕಾದ್ಮೇಲೆ ಈಗ ಚೇರ್ ಹೆಂಗಿರ್ಬೇಕಂದ್ರೆ ನಾನು ಸ್ವಲ್ಪ ಅದನ್ನ ಆಫ್ ಮಾಡಿ ಒಂದು ಬಟನ್ ಒತ್ತಿದ್ರೆ ಸಾಕು, ಸೀದಾ ಹಿಂಗಾಗುತ್ತೆ, ಅದೇ ಬೆಡ್ ಆದಂಗೆ ಆಗುತ್ತೆ. ಒಂದು ಅರ್ಧ ಗಂಟೆ ಮಲಗ್ಬೋದು. ಪಕ್ಕಕ್ಕೆ ಬಂದು ಒಂದು ಕಿವಿಯಲ್ಲಿ ಏನೋ ಮ್ಯೂಸಿಕ್ಕು ಬರುತ್ತೆ. ಒಂದು ಅರ್ಧ ಗಂಟೆ ಮಲಗಿಬಿಟ್ರೆ ಫುಲ್ ಸೈಲೆಂಟ್ ಆಗಿ ಮತ್ತೆ ಓಪನ್ ಆಗಿ ಮತ್ತೆ ವಾಪಸ್ ಒತ್ತಿದ್ರೆ ಮತ್ತೆ ಸೀದಾ ಬಂದು ಕೂತ್ರೆ ಮತ್ತೆ ಕೆಲಸ ಮಾಡ್ಬೋದು.
ಏನ್ ಸರ್ ಇವೆಲ್ಲ ಸಮಸ್ಯೆಗೆ ಪರಿಹಾರ ಹುಡ್ಕೋದೇ ಬಿಸ್ನೆಸ್. ಸೊ ಯಾವ ವ್ಯಕ್ತಿ ಬಿಸ್ನೆಸ್ ಮಾಡ್ಬೇಕಂತಾನೆ ಅವನ ಸುತ್ತಮುತ್ತಲು ಏರಿಯಾದಲ್ಲಿ, ಹೌದಾ, ಒಂದು ಅವನ ಕ್ಷೇತ್ರ ಬದಲಾವಣೆ ಮಾಡ್ತಾನೆ ಅಂದ್ರೆ ಬೇರೆ ಮಾತು. ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಅಂದ್ರೆ ಅವನ ಏರಿಯಾ ಬದಲಾವಣೆ ಮಾಡ್ತಾನೆ ಅಂದ್ರೆ ಶಿವಾಜಿನಗರನವರು ಇವತ್ತು ಮಲ್ಲೇಶ್ವರಂ ಬಂದು ಮಾಡ್ತಾನೆ, ಇಲ್ಲ ಧಾರವಾಡದವನು ಕೊಪ್ಪಳಕ್ಕೆ ಹೋಗಿ ಮಾಡ್ತಾನೆ ಅಂದ್ರೆ ಆ ಕೊಪ್ಪಳದ ಸಮಸ್ಯೆಗಳನ್ನು ಹುಡುಕ್ಬೇಕು. ಏನಿದೆ ಈಗ ಸದ್ಯ, ಇದಕ್ಕೆ ಏನು ಸೊಲ್ಯೂಷನ್ ಇದೆ, ಏನಾದರೂ ಕೊಡ್ಬೇಕಾ ಅಂತ. ಹಾಗೆ ಈಗ ಧಾರವಾಡದಲ್ಲಿ ಒಂದು ಧಾರವಾಡದ ಒಂದು ಸೊಲ್ಯೂಷನ್ ಹುಡುಕ್ಬೇಕು. ಸರ್, ಸೊಲ್ಯೂಷನ್ ಹುಡುಕ್ಬೇಕು ಮೊದಲು, ಅದೇ ಬಿಸ್ನೆಸ್. ಇಲ್ಲ ಯಾರೋ ಒಬ್ರು ಸೊಲ್ಯೂಷನ್ ಹುಡುಕಿದ್ದಾರೆ, ಬಿಜಾಪುರದಲ್ಲಿ ಅದು ಒಳ್ಳೆ ಸೊಲ್ಯೂಷನ್ ನಡೆದಿದೆ, ಬಟ್ ಅದೇ ಸಮಸ್ಯೆ ಧಾರವಾಡದಲ್ಲೂ ಇದೆ, ಅದನ್ನ ಅವ್ರ ಜೊತೆ ಮಾತಾಡಿ ಕೊಲಾಬ್ರೇಷನ್ ಮಾಡಿ ಅದೇ ಸೊಲ್ಯೂಷನ್ ಇಲ್ಲಿ ತೊಗೊಂಬಂದು ಕೊಡಬೇಕು. ಗೊತ್ತಾಯ್ತಾ ಸರ್? ಅವಾಗ ಅವನು ಶೇರ್ ತಗೊಳ್ತಾನೆ, ಇಲ್ಲ ಅವನ ಐಡಿಯಾ ನೀ ತಗೊಂಡಿರ್ತೀಯ, ಮಾಡಬೇಕು. ಇವತ್ತು ನೋಡಿ ಪ್ರತಿಯೊಂದು ಊರಲ್ಲಿ ಟೀ ಶಾಪ್ ಇದೆ. ಏನು ಆ ಚಾಯ್, ಈ ಚಾಯ್, ಅಮೃತಲೆ ಚಾಯ್, ಬೆಲ್ಲದ ಚಾ, ಆ ಚಾಯ್. ಯಾಕೆ ಬಂದು ಸರ್ ಚಾ ಯಾವಾಗಾದ್ರೂ ಹಿಂಗೆ ಚಾ ಕೊಡ್ತಾರಂತ ಯಾವಾಗಾದ್ರೂ ವಿಚಾರ ಮಾಡಿದ್ವಾ? 10 ರೂಪಾಯಿ ಚಾನೇ, ಬಟ್ ಕಪ್ ಸಂದಿದೆ. 5 ರೂಪಾಯಿ ಚಾ ಕೊಡ್ತೇನೆ ಅವನಿಗೆ ಆ್ಯಕ್ಚುಲಿ. ಬಟ್ 10 ರೂಪಾಯಿ ಚಾ ಅದು ಏನು ಎಲ್ಲ ಕಡೆ ಏನು ಸರ್ ಚಾ ಮಾಡೋದಕ್ಕೂ ಇಷ್ಟು ಬಿಸ್ನೆಸ್ ಇದೆ. ಯಾರೋ ಒಬ್ರು ತಲೆ ಓಡಿಸಿದ್ರು. ಚಾದ ಅಂಗಡಿ ಇವತ್ತು ಕ್ಲೀನಾಗಿರೋದಿಲ್ಲ. ಅಲ್ಲಿ ಹೋದ ಕೂಡಲೇ ಅವನು ಅದೇ ಹಳೇದನ್ನ ಹಿಂಡಿ ಅರಬಿ ಹಾಕ್ತಿರ್ತಾನೆ, ಅದನ್ನೇ ಹಿಂಡಿ ಆಮೇಲೆ ಅದನ್ನ ಒಳಗೆ ಹೋಗೋದು, ಆಮೇಲೆ ಹಿಂಗೆ ಮಾಡ್ಕೊಂಡು ಆಮೇಲೆ ಹಿಂಗೆ ಹಾಕಿ ಕೊಡ್ತಿದ್ದ. ಇದೆಲ್ಲ ಸಮಸ್ಯೆ ನೋಡಿದ ಗ್ರಾಹಕರಿಗೆ ಒಂದು ಟೈಪ್ ಆಗ್ತಾ ಇತ್ತು. ಅದಕ್ಕೆ ಭಾರಿ ಕ್ಲೀನ್ ಇದ್ದಿದ್ದು, ಪಾಶ್ ಇದ್ದಿದ್ದು, ಓಕೆ, ಸುಮ್ಮನೆ ಅದೇನು ಚೆನ್ನಾಗಿರೋದೊಂದು ವೆಸಲಿಟ್ಟು ಒಳ್ಳೆ ಚಾ ಕೊಟ್ಟರೆ ತಗೋತಾರೆ ಜನ ಅಂತ ಗೊತ್ತಾಯ್ತು. ಇವತ್ತೆಲ್ಲ ಊರಿನಲ್ಲಿ ಅದೇ ಚಾದ ಅಂಗಡಿ ಇದ್ದಾವೆ. ಅದಕ್ಕೆ ಸಮಸ್ಯೆಗೆ ಪರಿಹಾರನೇ ಬಿಸ್ನೆಸ್.
ಬಿಸ್ನೆಸ್.
ಸೊ ಅದಕ್ಕೆ ಆ ವ್ಯಕ್ತಿ ಯಾರು ಮಾಡ್ತಾರೆ, ಸುತ್ತಮುತ್ತಲು ಏನು ಸಮಸ್ಯೆ ಇದೆ ಹುಡುಕ್ಬೇಕು, ಅದಕ್ಕೆ ಪರಿಹಾರನ ಕೊಡ್ಬೋದಾ.